ಚಳ್ಳಕೆರೆ ಸುದ್ದಿ. ನಗರಸಭೆ ವತಿಯಿಂದ ಹಸಿ ಕಸ ಒಣ ಕಸ ವಿಲೇವಾರಿ ಘಟಕ ಸ್ಥಾಪನೆ. ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿನ ತರಕಾರಿ ಮಾರುಕಟ್ಟೆಯಲ್ಲಿ ಹಸಿ ಕಸದಿಂದ ಗೊಬ್ಬರ ತಯಾರಿಸುವ ತ್ಯಾಜ್ಯ ಸಂಸ್ಕರಣಾ ಘಟಕ ಯಶಸ್ವಿಯಾಗಿ ಕಾರ್ಯನಿರ್ವಹಿಸುತ್ತಿದೆ ಎಂದು ನಗರಸಭೆಯ ಪ್ರಭಾರ ಪೌರಾಯುಕ್ತರಾದ ಡಾಕ್ಟರ್ ನಾಗವೇಣಿ ತಿಳಿಸಿದ್ದಾರೆ. ಪ್ರತಿದಿನ ಮಾರುಕಟ್ಟೆಯಲ್ಲಿ ಸಂಗ್ರಹವಾಗುವ ತರಕಾರಿ ತ್ಯಾಜ್ಯವನ್ನು ಸ್ಥಳದಲ್ಲೇ ಸಂಸ್ಕರಿಸಿ ಉತ್ತಮ ಗುಣಮಟ್ಟದ ಗೊಬ್ಬರ ತಯಾರಿಸಲಾಗುತ್ತಿದೆ. ಸಾರ್ವಜನಿಕರು ಮನೆಯಲ್ಲೇ ಕಸವನ್ನು ವಿಂಗಡಿಸಿ ನೀಡಿದರೆ ಸಂಸ್ಕರಣೆ ಇನ್ನಷ್ಟು ಸುಲಭವಾಗುತ್ತದೆ ಎಂದು ಅವರು ಮನವಿ ಮಾಡಿದ್ದಾರೆ. ಪರಿಸರ ಅಭಿಯಂತರ ನರೇಂದ್ರ ಬಾಬು ಮಾಹಿತಿ ನೀಡುವಂತೆ ಉತ್ಪಾದಿತ ಗೊಬ್ಬರದ ಗುಣಮಟ್ಟವನ್ನು ಪರೀಕ್ಷಿಸಿದ್ದು, ರೈತರು ಮತ್ತು ಕೈತೋಟ ಆಸಕ್ತರಿಗೆ ಪ್ರತಿ ಕೆಜಿಗೆ ಸುಮಾರು ಒಂದು ಪಾಯಿಂಟ್ ಎರಡು ಸೊನ್ನೆ ರು ದರದಲ್ಲಿ ನೀಡಲು ಯೋಜಿಸಲಾಗಿದೆ. ವರದಿ ಮೌನೇಶ್ ಆಚಾರ್, prajapower TV, ಚಳ್ಳಕೆರೆ.
ಅವ್ರು ಇನ್ನೂ ಒಂದು ಗಂಟೆ ನಾವೇನಾದ್ರು ತೊಂದರೆ ಇಲ್ಲ ನನಗೆ.
ಇದನ್ನ ನಾವು ಪಾಟ್ ಮಿಕ್ಸ್ ಕಮಿಟಿಗೆ ಮಾಡ್ತೀವಿ. ಇದು ನಮಗೆ ಹಸಿ ಘಟಕ ಇತ್ತು, ಮೂರು ಹಸಿ ಘಟಕ ಹಾಕಿದ್ರೆ ಕ್ವಾಲಿಟಿ ಚೆನ್ನಾಗಿ ತರಕಾರಿ ಘಟಕ ಈ ತರ ಇರುತ್ತೆ. ಇವತ್ತಿನ ಇಲ್ಲ ಇರೋದಿಲ್ಲ, ಮತ್ತೆ ವಾಪಸ್ ಬರ್ತಾ ಇರುತ್ತೆ. ಅದ್ರಲ್ಲಿ ಎಕ್ಸಸ್ ಡೆವಲಪ್ ಆಗುತ್ತೆ, ನಮ್ಗೆ ಡೆವಲಪ್ ಆಗುತ್ತೆ. ಎಲ್ಲ ಜಸ್ಟ್ ವಾಟರ್ S H G group ತಗೊಂಡು ಹೋಗ್ತೀವಿ.
ಅವ್ರು ಜನರೇಟರ್ ಹಾಕ್ತಾರೆ. ನನ್ಗೆ ಗೊತ್ತಾಗಲಿಲ್ಲ ಒಂದು ವರ್ಷ ನಾನು ನೋಡಲಿಲ್ಲ. ಎಷ್ಟು ದಿನ ಆಯ್ತು? ಎಷ್ಟು ತಿಂಗಳಾಯ್ತು? ಇವರು ಇಲ್ಲೊಬ್ರು. ಎಷ್ಟು ತಿಂಗಳಾಯ್ತು ಬಂದು?
ಹಸಿ ಕಸವನ್ನ ಇಲ್ಲೇ ನಾವು ಸಂಸ್ಕರಣೆ ಮಾಡೋದಕ್ಕೆ ಸಂಸ್ಕರಣಾ ಘಟಕವನ್ನ ಇಲ್ಲೇ ಸ್ಥಾಪನೆ ಮಾಡಿದ್ದೀವಿ. ಈಗ ಆಲ್ರೆಡಿ ಅದು ವರ್ಕಿಂಗ್ ಕೂಡ ಆಗ್ತಾ ಇದೆ. ಇಲ್ಲಿ ಎಲ್ಲ ತರಕಾರಿ ಮಾರಾಟಗಾರರು ಕೂಡ ನಾವು ಯಾವುದೇ ಕಸವನ್ನ ಅಲ್ಲಿ ಇಲ್ಲಿ ಹಾಕದೇ ನಮ್ಗೆ ಕೊಡೋಕೆ ಹೇಳಿದ್ವಿ. ನಮ್ಮ ಸಿಬ್ಬಂದಿ ಕೂಡ ಇಲ್ಲೇ ಇರ್ತಾರೆ. ಇದು ಮುಂದೆ ನಮಗೆ ಇದು ಇಲ್ಲೇ ಗೊಬ್ಬರ ಕೂಡ ಆಗುತ್ತೆ ಮತ್ತು ಅದರಿಂದ ಅದನ್ನ ಬೇರೆ ಗಿಡಗಳಿಗೆಲ್ಲ ಉಪಯೋಗಿಸೋದು ಕೂಡ ಎಲ್ಲ ತರಕಾರಿ ಮಾರಾಟಗಾರರು ಕೂಡ ಚೆನ್ನಾಗಿ ಸ್ಪಂದಿಸ್ತಾ ಇದ್ದಾರೆ. ಈಗ ಕೂಡ ನಾನೆಲ್ಲ ಮಾರ್ಕೆಟಲ್ಲೆಲ್ಲ ಅಡ್ಡಾಡಿ ಬಂದಿದ್ದೀನಿ. ಇಲ್ಲಿ ಎಲ್ಲೂ ಕೂಡ ಕಸ ಹಾಕದೇ ಇರಾಗಿ ಎಲ್ಲರೂ ಕೂಡ ನಾವು ಅವೇರ್ನೆಸ್ ಮೂಡಿಸಿದ್ದೀವಿ. ನಮ್ಮ ಸಿಬ್ಬಂದಿಯವರು ನಿರಂತರವಾಗಿ ಇಲ್ಲೇ ಇದ್ದು ಅವ್ರಿಗೆಲ್ಲ ಹೇಳ್ತಾ ಇದ್ದಾರೆ. ಜನ ಕೂಡ ಸ್ಪಂದಿಸ್ತಾ ಇದ್ದಾರೆ. ಇದೆ ಕುಡಿಯೋ ನೀರಿನ ವ್ಯವಸ್ಥೆ ಕೂಡ ಮಾಡಿದ್ದಾರೆ.
ಆರೋ ಪ್ಲಾಂಟ್ ಇದೆ ಮೇಡಮ್.
ಆರೋ
ಕರೆ. ಇನ್ನೊಂದು ಈ ಅಂತ ನಾಮಕ ಅವಸ್ಥೆಗಿದೆ. ಜನಗಳು ಡ್ರೈವರ್ಗಳು ಆಗಿ
ಕೂಡ ನಮ್ಮ ಜಿಂಗಲ್ಸ್ ಆಗ್ತಾ ಇದೆ. ನೀವು ಹಸಿ ಕಸ ಒಣ ಕಸವನ್ನು ಪ್ರತ್ಯೇಕವಾಗಿ ಕೊಡಿ ಅಂತ, ಇಲ್ಲಾಂದ್ರೆ ಮತ್ತೆ ಅಲ್ಲಿ ಜಾಸ್ತಿ
ಏರ್ಪಡಿಸ್ತಾರೆ. ಅಲ್ಲ, ಮಾಹಿತಿ ಇಲ್ಲ. ಡ್ರೈವರ್ಗಳು ಇಲ್ಲ ಜೊತೆಗೆ ಹೋದರು.
ಜನ ಕೂಡ ಪ್ರತ್ಯೇಕವಾಗಿ ಕೊಡ್ತಾ ಇದ್ದಾರೆ. ನಾನು ಮೊನ್ನೆ ಆ ಘಟಕಕ್ಕೆ ಕೂಡ ಹೋಗಿದ್ದೆ. ಜನ ಕೂಡ ಹಸಿ ಕಸ ಒಣ ಕಸ ಪ್ರತ್ಯೇಕವಾಗಿ ಕೊಡ್ತಾ ಇದ್ದಾರೆ. ಕೆಲವೊಬ್ರು ಯಾರೋ ಕೊಡ್ತಿರ್ಲಿಕ್ಕಿಲ್ಲ.
ಸರ್ಕಾರಿ ಸ್ವಲ್ಪ
ಎಲ್ಲರಿಗೂ ಕೂಡ ಅವೇರ್ನೆಸ್ ಕೊಟ್ಟಿದ್ವಿ. ಜನ ಕೂಡ ಅರ್ಥಕೋಬೇಕು. ಪ್ರತಿಯೊಂದು ಅಧಿಕಾರಿಗಳೇ ಮಾಡೋಕ್ಕಾಗಲ್ಲ.
ಅಲ್ಲಲ್ಲ, ಖಂಡಿತ ಅದನ್ನೇ.
ಕೊಟ್ರೆ ಅದು ವಿಂಗಡಣೆ ಮಾಡಿ ಮುಂದೆ ಸಂಸ್ಕರಣೆ ಮಾಡೋದಕ್ಕೆ ನಮಗೆ ಅನುಕೂಲ ಆಗ್ತದೆ, ಈಸಿ ಆಗ್ತದೆ.
ಈಸಿ ಆಗುತ್ತೆ. ಯಾರು ಕೊಡ್ಬೋದು, ಇಲ್ಲ ಯಾರಾದ್ರು ಪಾಟ್ ಮಿಕ್ಸ್ಗೆ ಬೇಕಾದ್ರೆ ಇದು ಉತ್ತಮ ಉತ್ಕೃಷ್ಟ ಗೊಬ್ಬರ ಆಗುತ್ತೆ.
ಇದು ಅರಣ್ಯ ಇಲಾಖೆ ಕೊಡ್ತೀರಾ ಇಲ್ಲ ಏನನ್ನ
ಇಲ್ಲ ಇಲ್ಲ ಅರಣ್ಯ ಇಲಾಖೆ ಕೊಡೋದು ಇಲ್ಲ, ಇಲ್ಲ ಜನಗಳೇನೋ ತಗೊಂಡು ಹೋಗ್ಬೋದು. ಇಲ್ಲ ಅಂದ್ರೆ ನಾವು ರೈತರು ಸೇನಾ ನಿಗದಿ ಮಾಡಿದ್ದಾರೆ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅವರು.
ಆ, ಇದಕ್ಕೇನಾದ್ರೂ ಸಂ ಹಾ.
ಸೊ ಅದಕ್ಕಿಂತ ಸ್ವಲ್ಪ ಹೆಚ್ಚಿನ ಕ್ವಾಲಿಟಿನೇ ಬರುತ್ತೆ. ಅದು ಎನ್ ಕೆ ಪಿ ಚೆಕ್ ಮಾಡಿಸ್ತೀವಿ ನಾವು ಎಷ್ಟಿದೆ ಅಂತ.
ಹ್ಮ್.
ಸೊ ಅದನ್ನು ನಾವು ರೇಟ್ ಸೆಟ್ ಮಾಡಿ.
ಹೌದಾ?